ಒಂದು ಕರಾಳ ಶಾಸನ waqf Board ಅನ್ನೋಂಥದ್ದು ಪಂಡಿತ್ ಜವಾಹರ್ಲಾಲ್ ನೆಹರು ಮಾಡಿದಂಥ ಒಂದು ದೊಡ್ಡ ಅಪರಾಧ. ಅಂದರೆ ಭಾರತದ ಸುಮಾರು 12 ಲಕ್ಷ ಎಕರೆ ಜಮೀನು ಇವತ್ತು ವಕ್ಫ್ ಆಸ್ತಿ ಅಂತೇಳಿ ಮಾಡಿದ್ದಾರೆ. ಯಾವುದೇ ವಕ್ಫ್ ಆಸ್ತಿ ಯಾರ್ದು ಬೇಕಾದವರು ಆಸ್ತಿನೂ ಅವರು ಅಕ್ವೈರ್ ಮಾಡ್ಕೋಬೋದು. ಇದು ನಮ್ದು ಇದು ಸ್ಕೂಲ್ ಇದೆ, ಇದು ನಮ್ಮ ವಕ್ಫ್ ಆಸ್ತಿ ಅಂತ ಹೇಳಿ ಅವ್ರು ಏನಾರ ಕೇಸ್ ಹಾಕಿದ್ರೆ ಅದು ಯಾವುದೇ ನ್ಯಾಯಾಲಯಕ್ಕೂ ಅಧಿಕಾರ ಇಲ್ಲ. ಅವರು ವಕ್ಫದೇ ಒಂದು ಟ್ರಿಬ್ಯುನಲ್ ಇದೆ, ಅಲ್ಲೇ ಹೋಗ್ಬೇಕು. ಹೆಂಗಿತ್ತಂದ್ರೆ ಕಳ್ಳರ ಕೈಯಾಗನೇ ನ್ಯಾಯ ಕೇಳಕ್ಕೆ ಹೋಗ್ಬೇಕು. ಅದನ್ನು ನಾವು ಭಾಳ ವರ್ಷದಿಂದ ಸುಮಾರು ವಿಧಾನಸಭೆಯಲ್ಲಿ 2-3 ಸಲ ನಾನು ಮಾತಾಡಿದ್ದೆ, ಕಳೆದ ಅವಧಿಯಲ್ಲಿ ಮಾತಾಡಿದ್ದೆ, ಮೊನ್ನೆನೂ ಮಾತಾಡಿದ್ದೆ. ಇವತ್ತು ಪ್ರಧಾನಮಂತ್ರಿಗಳು ನಾನು 4-5 ಪತ್ರ ಬರೆದಿದ್ದೀನಿ. ಮತ್ತು ಏನೇನು ವಕ್ಫದಿಂದ ನಮ್ಮ ಇವತ್ತು ಹಿಂದೂ ದೇವಸ್ಥಾನಗಳನ್ನು ಸರ್ಕಾರ ಕಂಟ್ರೋಲ್ ಇಟ್ಕೊಂಡಿದೆ, ವಕ್ಫ್ಗೆ ಅದಕ್ಕೆ ಸಪ್ರೇಟ್ ಆದಂಥ ಒಂದು ಬೋರ್ಡ್ ಮಾಡಿ ಅವ್ರದ್ದೇ ಒಂದು ಜಡ್ಜ್ ಮಾಡಿ ಏನು ಅವರು ನಿರ್ಣಯ ಕೊಡ್ತಾರೆ ಅದಕ್ಕೇ ಅನ್ನುವಂಥದ್ದು ಸಾಕಷ್ಟು ನಮ್ಮ ಬಿಜಾಪುರ ನಗರದಲ್ಲಿ, ವಿಜಯಪುರ ಜಿಲ್ಲೆಯಲ್ಲಿ ಅನೇಕ ಕಡೆ ಅನೇಕ ಹಳ್ಳಿಗಳಲ್ಲಿ ಸಹಿತ ಇವತ್ತು ವಕ್ಫದ ಆಸ್ತಿ ತಳಿ ನರ್ಸಮಿಗೆ ತೂರಿದೆ. ಅಲ್ಲೊಂದು 45 ಎಕರೆ ವಕ್ಫ್ ಅಂತೇಳಿ ಮಾಡ್ಕೊಂಡ್ಬಿಟ್ರೆ ರೈತರದು. ಇದೇ ಲಕ್ಷ್ಮೀ ಗುಡಿ, ನಮ್ಮ ಕೊರವಿ ಲಕ್ಷ್ಮೀ ಗುಡಿ ಹಿಂದಿರುವಂಥ 19 ಎಕರೆ ಅದು ಎಷ್ಟೋ ಎಷ್ಟೋ ತೆಲಿದಿಂದ ರೈತರದ. ಮೊನ್ನೆ ಅದನ್ನೂ ನೋಟಿಸ್ ಕೊಟ್ಟಿದ್ರು ಹೋದ ವರ್ಷ. ಈ ರೀತಿ ಬಹಳ ದೊಡ್ಡ ಕರಾಳ ಶಾಸನ ಇತ್ತು. ಪ್ರಧಾನಮಂತ್ರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ಕರಾಳ ಶಾಸನವನ್ನ ಮುಕ್ತ ಮಾಡಿ ಯಾವ ರೀತಿ ಕಾಶ್ಮೀರ 370 ತೆಗೆದ್ರು, ಇಡೀ ದೇಶದಲ್ಲೇ ಕಾಶ್ಮೀರ 370 ಕೇವಲ ಕಾಶ್ಮೀರಕ್ಕಿತ್ತು, ಅದು ವಕ್ಫ್ ಅನ್ನೋದು ಇಡೀ ಭಾರತಕ್ಕಿತ್ತು. ಇವತ್ತು ಅದನ್ನು ತೆಗೆದು ಯಾವುದೇ ಆಸ್ತಿಯನ್ನ ಇದು ನಂದು ಹತ್ರ ಕ್ಲೇಮ್ ಮಾಡ್ಲಿಕ್ಕೆ ಬರೋದಿಲ್ಲ ಮೊದಲೇ. ಅಂದ್ರೆ ಅವ್ರು ಏನ್ ಬೇಕಾದ ಒಂದು ಸಣ್ಣ ಗೋರಿ ತಂದ್ರೂ ಅದು ವಕ್ಫ್ ಅಂತ ಇಡೀ ಆ ಸರ್ವೆ ಇಲ್ಲೇ ಇದೆ. 811 ನಮ್ಮ ದರ್ಗಾದ್ದು 77 ಎಕರೆ ವಕ್ಫ್ ಅಂತ ಡಿಕ್ಲೇರ್ ಮಾಡಿದ್ರು. ಇದೆಲ್ಲ ಹೋಗ್ತದೆ. ಇದರಿಂದ ಏನಾಗ್ತದೆ ಅಂದ್ರೆ ಎಲ್ಲ ಅನೇಕ ಕಡೆ ದಲಿತರು ಹಿಂದುಳಿದವರು ಅಲ್ಲಿ ಮನೆ ಅದಾವ. ಇಲ್ಲಿ ನಮ್ಮ ಮನಗುಳಿ ಎಕ್ಸಿ ಒಳಗ ಒಂದು ಸಣ್ಣ ಮಸೀದಿ ಇದೆ, ಅಲ್ಲಿ ಸುಮಾರು 7 ಎಕರೆ ವಕ್ಫ್ ಅಂತ ಡಿಕ್ಲೇರ್ ಮಾಡ್ಕೊಂಡಾರ. ಅಲ್ಲಿ ದಲಿತರು ಸುಮಾರು ಸಾವಿರಾರು ವರ್ಷಗಳಿಂದ ದಲಿತರು ಅಲ್ಲೇ ಜೀವನ ಮಾಡ್ತಾರೆ. ಅವ್ರು ಮನೆ ಕಟ್ಕೊಂಡಾರ, ಇನ್ನೂ ಕೆಲವು ಮನೆ ಕಟ್ಟಬೇಕಾಗಿದೆ. ನಾನು ನಿನ್ನೆ DC ಅವ್ರಿಗೊಂದು ಪತ್ರ ಬರೆದಿದ್ದೀನಿ, ಅದನ್ನು ವಕ್ಫ್ ಅಂತೇಳಿ ಏನೈತೆ ಅದನ್ನು ತೆಗೆದು ಹಾಕಿ ಸ್ಲಮ್ ಅಂತೇಳಿ ಡಿಕ್ಲೇರ್ ಮಾಡಬೇಕು. ನಾನು ಸುಮಾರು 150 ಮನೆಯಲ್ಲಿ ಸ್ಲಮ್ನಿಂದ ಮನೆ ಕಟ್ಟಬೇಕಾಗಿತ್ತು. ಮೊನ್ನೆ DC ಅವ್ರಿಗೆ ನಾನು ಪತ್ರ ಬರೆದಿದ್ದೀನಿ. ಈ ಕಾನೂನು ಏನು ಜಾರಿಯಾಗಿಬಿಡ್ತಂದ್ರೆ ನಮಗೆ ಎಲ್ಲಾನು ಮುಕ್ತ ಆಗ್ತದೆ. ಯಾವ ಹಿಂದುಳಿದವರು ದಲಿತರು ಎಲ್ಲಿ ಏನು ಅದಾರಲ್ಲ ಅವ್ರಿಗೇನು ಹಕ್ಕುಪತ್ರ ಕೊಡ್ತೀವಿ, ಅವರಿಗೆ ಒಂದು ಒಳ್ಳೆಯ ಒಂದು ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಇದು ವಕ್ಫ್ ಕಾನೂನನ್ನ ತೆಗೆದಿದ್ದು ಇದೊಂದು ಐತಿಹಾಸಿಕವಾದಂಥ ನಿರ್ಣಯ. ಇದನ್ನು ನಾನು ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ.
ಓವೈಸಿ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ.
OSC ಬೇವರ್ಸಿ ಅವರೆಲ್ಲ ಎಲ್ಲ ಅವ್ರ್ಯಾಕ್ರಿ ಇವ ನಮ್ಮ ಜಾತಿ ರಹಿತ ರಾಹುಲ್ ಗಾಂಧಿನೇ ವಿರೋಧ ಮಾಡ್ತಾನ. ಅವ ಮುಲಾಯಂ ಸಿಂಗನ ಮಗ ಯಾರು ಅಖಿಲೇಶ್ ಯಾದವ್ ಅವರೆಲ್ಲ ಸಾವಿರ ಅರ್ಧ ಅರ್ಧ 50% ಸಾವಿರ ಅದಾರ ಅವ್ರು. ರಾಹುಲ್ ಗಾಂಧಿ ಯಾರು ಅದಾರ? ಹಿಂದೂ ಅಂತ ಅಲ್ಲ, ಅವ್ನ ಜಾತಿನ ಯಾವ್ದನ್ನು ಗುರ್ತಾಗಿಲ್ಲ. ಯಾಕಂದ್ರೆ ಎಲ್ಲ ಮಿಕ್ಸ್ ಆಗ್ಯಾವ. ಇಂಥವ್ರು ಎಲ್ಲ ವಿರೋಧ ಮಾಡ್ತಾರೆ. ಏನು ಮಾಡಿದ್ರು ಇದು ವಕ್ಫ್ ಕಾನೂನು ತೆಗೆದು ನಮ್ಮ ದೇಶದ ದೃಷ್ಟಿಯಿಂದ ನಮ್ಮ ದೇಶದ ಆಸ್ತಿಯಾಗಿ ಪರಿವರ್ತನೆ ಆಗ್ತದೆ. 12 ಲಕ್ಷ ಎಕರೆ ಐತಿ ಇವತ್ತು. 18 ಲಕ್ಷ ಎಕರೆ ಇಂಡಿಯನ್ ಆರ್ಮಿ ಕೈಯಾಗೈತಿ, 15 ಲಕ್ಷ ಎಕರೆ ಇಂಡಿಯನ್ ರೈಲ್ವೆ ಕೈಗೈತಿ, 12 ಲಕ್ಷ ವಕ್ಫ್. ಆ ವಕ್ಫ್ ಕಾನೂನು ಹೋಗ್ಬೇಕು ಅಂತ ನಮ್ದೇನಿತ್ತು ಸಂಕಲ್ಪ, ಅದು ಪ್ರಧಾನಮಂತ್ರಿಗಳು ಅದನ್ನು ಈಡೇರ್ಸ್ಯಾರ. ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಯಾವುದೇ ಪಕ್ಷದಾಗಿರಲಿ ಹಿಂದೂ ಏನೋ MP ಇದಕ್ಕೆ ಬೆಂಬಲ ಕೊಡಬೇಕು. ಇಲ್ಲಾಂದರೆ ಎಲ್ಲ ಕಡೆನೂ ಅವರು ಅದನ್ನು ಹೆಂಗೆ ಬೇಕಾದಂಗೆ ಮಾಡ್ಕೊಳಕತ್ತಾರ. ಅದಕ್ಕೊಬ್ಬ ಮುತುವಲ್ಲಿ ಇರ್ತಾನೆ, ಅವ ಯಾರು ಬೇಕಾದ್ರೂ ಸೇಲ್ ಡೀಡ್ ಮಾಡ್ಕೊಳಕತ್ತಾರ. ಇಲ್ಲೇ ಬಿಜಾಪುರ್ನಾಗೆ ನೋಡ್ರಿ, ಈಗ ನಮ್ಮ ಇದ್ರದ್ದು 801 ಕ್ಲಿಯರ್ ಆಯಿತು. ಈಗ ಅಲ್ಲಿ ಚಾಬುಕ್ ಸಾವಿರ ಮಸೀದಿ ಐತಿ, 29 ಎಕರೆ ಕರ್ನಾಟಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಐತಿ. ಈಗ ಅದನ್ನು ವಕ್ಫ್ ಡಿಕ್ಲೇರ್ ಮಾಡ್ಯಾರ. ನಮ್ಮ ದಲಿತರು ಒಂದು ಸ್ಮಶಾನ ಐತಿ ಇಲ್ಲಿ, ನಾವು ನಮ್ಮ ಶಾಪುರ ಹಚ್ಚಿದ್ವಿ. ಆ ದಲಿತರ ಸ್ಮಶಾನೂ ವಕ್ಫ್ ಡಿಕ್ಲೇರ್ ಮಾಡ್ಯಾರ. ಈಗ ಅಲ್ಲೆಲ್ಲ ಕಂಪೌಂಡ್ ಕಟ್ಟಿ ಅವ್ರಿಗೆ ಅಡ್ಡ ಹಾಕ್ತಾರೆ. ನಂತರ ಈ ಕಾನೂನು ಹೋಗ್ಬೇಕಾಗಿತ್ತು. ಇದು ಒಳ್ಳೆಯ ನಿರ್ಣಯ ಆಗಿದೆ. ನಾವೇನೋ ಬೇಡಿಕೆ ಇತ್ತು ಅದಕ್ಕೆ ಪ್ರಧಾನಮಂತ್ರಿಗಳು ಸಕಾರಾತ್ಮಕ ಸ್ಪಂದಿಸ್ತಾರೆ. ಅವ್ರಿಗೆ ಇನ್ನೊಮ್ಮೆ ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸ್ತೀನಿ.
ಪಾದಯಾತ್ರೆ.